ಒಂದು ಭಯಾನಕ ಝಾಂಬಿ ವೈರಸ್ ಜಗತ್ತನ್ನು ತನ್ನ ವಶಕ್ಕೆ ತೆಗೆದುಕೊಂಡಿತ್ತು. ಹೆಚ್ಚಿನ ಮಾನವರು ನಡೆಯುವ ಶವಗಳಾಗಿ ಮಾರ್ಪಟ್ಟಿದ್ದರು. ಆ ಶವಗಳ ನಡುವೆ ಆರ್ ಎಂಬ ಝಾಂಬಿ ತನ್ನ ಸ್ನೇಹಿತರೊಂದಿಗೆ ದಿನವಿಡೀ ಹಳೆಯ ವಿಮಾನ ನಿಲ್ದಾಣದಲ್ಲಿ ಅರ್ಥವಿಲ್ಲದಂತೆ ಅಲೆ ಮಾಡುತ್ತಿದ್ದ. ಆದರೆ ಆರ್ ಇತರ ಝಾಂಬಿಗಳಂತಿರಲಿಲ್ಲ. ಅವನಲ್ಲಿ ಇನ್ನೂ ಸ್ವಲ್ಪ ಮಾನವೀಯತೆ ಉಳಿದಿತ್ತು. ಅವನು ಹಳೆಯ ಮ್ಯೂಸಿಕ್ ರೆಕಾರ್ಡ್ಗಳು, ಹಳೆಯ ಮಾನವರ ವಸ್ತುಗಳು, ಹೀಗೆ ಹಲವಾರು ವಸ್ತುಗಳನ್ನು ಸಂಗ್ರಹಿಸುತ್ತಿದ್ದ. ಅವನ ಹೃದಯದಲ್ಲಿ ಪ್ರೀತಿಯ ಹಂಬಲ ಇನ್ನೂ ಜೀವಂತವಾಗಿತ್ತು. ಆದರೆ ಅವನಿಗೆ ಘರ್ಜಿಸುತ್ತಾ ಗೊಣಗುವುದನ್ನು ಹೊರತುಪಡಿಸಿ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ಅವನ ಅತ್ಯಂತ ಆಪ್ತ ಸ್ನೇಹಿತ ಎಂ ಎಂಬ ಮತ್ತೊಬ್ಬ ಝಾಂಬಿ. ಇಬ್ಬರ ನಡುವೆ ಒಂದು ಶಾಂತ ಒಪ್ಪಂದವಿತ್ತು. ಈ ಝಾಂಬಿ ಲೋಕದಲ್ಲಿ ಇನ್ನೂ ಭಯಾನಕ ಜಾತಿಯ ಝಾಂಬಿಗಳು ಇದ್ದರು. ಅವರನ್ನು ಬೋನೀಸ್ ಎಂದು ಕರೆಯಲಾಗುತ್ತಿತ್ತು. ಇವರು ತಮ್ಮ ಮಾನವೀಯತೆಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದರು. ಅವರಿಗೆ ಕೇವಲ ಅಸ್ಥಿಪಂಜರಗಳು ಮಾತ್ರ ಉಳಿದಿದ್ದವು. ಹೃದಯ ಬಡಿತವಿರುವ ಯಾವುದೇ ಜೀವಿ ಕಂಡರೂ ಇವರು ದಾಳಿ ಮಾಡುತ್ತಿದ್ದರು. ಇನ್ನೊಂದು ಕಡೆ ಉಳಿದ ಮಾನವರು ದೊಡ್ಡ ಗೋಡೆಯಿಂದ ಸುತ್ತುವರಿದ ನಗರದಲ್ಲಿ ವಾಸಿಸುತ್ತಿದ್ದರು. ಆ ನಗರದ ನಾಯಕ ಕರ್ನಲ್ ಗ್ರಿಗಿಯೋ ಕಟ್ಟುನಿಟ್ಟಾದ ಮಿಲಿಟರಿ ಅಧಿಕಾರಿ. ಅವನ ಮಗಳು ಜೂಲಿ ಧೈರ್ಯಶಾಲಿ ಮತ್ತು ಉತ್ಸಾಹಭರಿತ ಮಹಿಳೆ. ಜೂಲಿಯ ಪ್ರಿಯಕರ ಪೆರಿ ಝಾಂಬಿಗಳ ಮೇಲೆ ತೀವ್ರ ದ್ವೇಷ ಹೊಂದಿದ್ದ ಸೈನಿಕನಾಗಿದ್ದನು. ಒಂದು ದಿನ ಜೂಲಿ, ಪೆರಿ ಮತ್ತು ಅವರ ಸ್ನೇಹಿತರು ವೈದ್ಯಕೀಯ ಸಾಮಗ್ರಿ ತರಲು ಝಾಂಬಿಗಳ ಪ್ರದೇಶಕ್ಕೆ ಹೊರಟರು. ಅಲ್ಲಿ ಅವರ ಎದುರು ಆರ್ ಮತ್ತು ಅವನ ಗುಂಪು ಬಂದು ನಿಂತಿತು. ಭೀಕರ ಯುದ್ಧ ಆರಂಭವಾಯಿತು. ಆ ಹೋರಾಟದಲ್ಲಿ ಆರ್ ಪೆರಿಯನ್ನು ಕೊಂದು ಅವನ ಮೆದುಳನ್ನು ತಿಂದನು. ಪೆರಿಯ ಮೆದುಳನ್ನು ತಿಂದ ನಂತರ ಆರ್ಗೆ ಅವನ ನೆನಪುಗಳು ಬಂದವು. ಪೆರಿಯ ಹೃದಯದಲ್ಲಿ ಜೂಲಿಗಾಗಿ ಇದ್ದ ಭಾವನೆಗಳು ಆರ್ನೊಳಗೂ ಹರಿದು ಬಂದವು. ಜೂಲಿಯನ್ನು ನೋಡಿದಾಗ ಆರ್ನೊಳಗೆ ಏನೋ ಬದಲಾವಣೆ ಉಂಟಾಯಿತು. ಅವನು ಪೆರಿಯ ಉಳಿದ ಮೆದುಳನ್ನು ಎತ್ಕೊಂಡು ನಿಧಾನವಾಗಿ ಜೂಲಿಯ ಕಡೆಗೆ ಬಂದು. ಭಯದಿಂದ ಜೂಲಿ ಅವನಿಗೆ ಚೂರಿ ಇರಿದ್ಲು. ಆದರೆ ಆರ್ ಅದನ್ನು ಲೆಕ್ಕಿಸಲಿಲ್ಲ. ಜೂಲಿ ಭಯದಿಂದ ಬೆಚ್ಚಿ ಬಿದ್ದಳು. ಆದರೆ ಆರ್ ಅವಳಿಗೆ ಹಾನಿ ಮಾಡಲಿಲ್ಲ. ಬದಲಿಗೆ ಅವಳ ಹೆಸರನ್ನು ಪ್ರೀತಿಯಿಂದ ಕರೆದನು. ಅದು ಜೂಲಿಯನ್ನು ಆಶ್ಚರ್ಯಗೊಳಿಸಿತು. ಇನ್ನಷ್ಟು ಝಾಂಬಿಗಳು ಅವರತ್ತ ಬರುತ್ತಿರುವುದನ್ನು ಕಂಡಾಗ ಅವಳ ಮಾನವೀಯ ವಾಸನೆಯನ್ನು ಮರೆಮಾಡಲು ಆರ್ ಜೂಲಿಯ ಮೇಲೆ ಝಾಂಬಿಯ ರಕ್ತವನ್ನು ಹಚ್ಚಿದನು. ನಂತರ ಅವಳನ್ನು ಜನಸಂದಣಿಯ ಮೂಲಕ ಸುರಕ್ಷಿತವಾಗಿ ಕರೆದೊಯ್ದನು. ಆ ದಿನ ಆರ್ನ ಊಟದ ಬೇಟೆ ವಿಶಿಷ್ಟವಾಗಿತ್ತು. ಹೊಟ್ಟೆ ತುಂಬಿದ ಸಂತೋಷದ ಜೊತೆಗೆ ಅವನಿಗೆ ಪ್ರೇಯಸಿಯನ್ನೂ ಕಂಡುಕೊಂಡ ಅನುಭವವಾಯಿತು. ಆರ್ ಜೂಲಿಯನ್ನು ತನ್ನ ವಿಮಾನ ನಿಲ್ದಾಣದ ಅವಿತುಕೊಳ್ಳುವ ಜಾಗಕ್ಕೆ ಕರೆದುಕೊಂಡು ಹೋದನು. ಆದರೆ ಜೂಲಿ ಭಯದಿಂದ ಅಳಲು ಪ್ರಾರಂಭಿಸಿದ್ಲು. ಆರ್ ವಿಚಿತ್ರವಾಗಿ ನಾನು ನಿನಗೆ ಕೆಟ್ಟದ್ದೇನೂ ಮಾಡುವುದಿಲ್ಲ ಎಂಬಂತೆ ತನ್ನ ಕೂದಲನ್ನು ಸರಿಪಡಿಸಿದನು. ಆದರೆ ಅವನು ಇನ್ನೂ ಝಾಂಬಿಯೇ ಆಗಿದ್ದನು. ಒಂದು ಸಂಪೂರ್ಣ ವಾಕ್ಯವನ್ನು ಹೇಳುವುದು ಆರ್ನಿಂದ ಸಾಧ್ಯವಾಗಲಿಲ್ಲ. ಅವನ ಚಿಕ್ಕ ಚಿಕ್ಕ ಬಿಕ್ಕಳಿಸುವ ಮಾತುಗಳು ಜೂಲಿಯನ್ನು ಇನ್ನಷ್ಟು ಭಯಪಡಿಸಿದವು. ಜೂಲಿಯ ಮುಖದಲ್ಲಿ ಭಯವನ್ನು ಕಂಡ ಆರ್ ಅವಳಿಗೆ ಸ್ವಲ್ಪ ಏಕಾಂತತೆಯನ್ನು ನೀಡಲು ವಿಮಾನದಿಂದ ಹೊರಗೆ ಹೋದನು. ಜೂಲಿಯನ್ನು ಅರ್ಥ ಮಾಡಿಕೊಳ್ಳಲು ಆರ್ ಪೆರಿಯ ಮೆದುಳನ್ನು ಇನ್ನಷ್ಟು ತಿಂದನು. ನೆನಪುಗಳನ್ನು ಮರಳಿ ಪಡೆಯುತ್ತಿದ್ದಂತೆ ಅವನು ಮತ್ತೆ ಜೂಲಿಯ ಬಳಿಗೆ ಹಿಂತಿರುಗಿದನು. ಈ ಬಾರಿ ಅವನು ಕಡಿಮೆ ಭಯಾನಕವಾಗಿ ಕಾಣಲು ಪ್ರಯತ್ನಿಸಿದನು. ಮಾತುಗಳಿಲ್ಲದೆ ಕೇವಲ ತನ್ನ ಹಾವಭಾವಗಳಿಂದ ಸನ್ನೆಗಳನ್ನು ಮಾತ್ರ ಬಳಸಿ ತನ್ನ ಸಂದೇಶವನ್ನು ಪದಗಳಿಲ್ಲದೆ ತಿಳಿಸಲು ಪ್ರಾರಂಭಿಸಿದನು. ಅವನು ಒಂದು ಮ್ಯೂಸಿಕ್ ರೆಕಾರ್ಡ್ ತೆಗೆದುಕೊಂಡು ತನ್ನ ನೆಚ್ಚಿನ ಹಾಡನ್ನು ಹಾಕಿದನು. ಆ ಹಾಡು ಅವನ ಹೃದಯದ ಮಾತನ್ನು ಹೇಳುತ್ತಿರುವಂತೆ ಇತ್ತು. ಈ ಝಾಂಬಿ ನಿಜವಾಗಿಯೂ ಏನು ಬಯಸುತ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದೆ ಜೂಲಿ ಅವನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದಳು.
ಮರುದಿನ ಬೆಳಿಗ್ಗೆ ಜೂಲಿ ತನಗೆ ಹಸಿವಾಗಿದೆ, ತಿನ್ನಲು ಆಹಾರ ಬೇಕು ಎಂದು ಕೇಳಿದಳು. ಜೂಲಿ ನಿಜವಾಗಿಯೂ ತನ್ನ ಗಮನವನ್ನು ಬೇರೆಡೆಗೆ ಸೆಳೆಯುತ್ತಿದ್ದಾಳೆಂದು ಅರಿವಿಲ್ಲದ ಆರ್ ತಕ್ಷಣ ಒಪ್ಪಿಕೊಂಡನು. ಆದರೆ ಜೂಲಿಯ ನಿಜವಾದ ಉದ್ದೇಶ ತಾನು ತಪ್ಪಿಸಿಕೊಳ್ಳುವುದು. ಜೂಲಿ ಸುಲಭವಾಗಿ ಇಲ್ಲಿಂದ ಹೊರಟು ಹೋಗಬಹುದು ಎಂದು ಬೇಗನೆ ಓಡಿದಳು. ಆದರೆ ಸ್ವಲ್ಪ ದೂರ ಹೋಗುವ ಮುನ್ನವೇ ಅವಳಿಗೆ ಇನ್ನಷ್ಟು ಜಾಂಬಿಗಳು ಎದುರಾದರು. ಅವಳು ತಕ್ಷಣ ವಿಮಾನದ ಟೈರ್ ಹಿಂದೆ ಅಡಗಿಕೊಂಡಳು. ಆದರೆ ಜಾಂಬಿಗಳ ವಾಸನೆ ಹಿಡಿಯುವ ಸಾಮರ್ಥ್ಯ ತುಂಬಾ ತೀವ್ರವಾಗಿತ್ತು. ಅವರು ಅವಳ ಮಾನವೀಯ ವಾಸನೆಯನ್ನು ಪತ್ತೆ ಹಚ್ಚಿದರು. ಅವರು ಹತ್ತಿರವಾಗುತ್ತಿದ್ದಂತೆ ಆರ್ ತಕ್ಷಣ ಅವಳ ಹಿಂದೆ ಬಂದು, ಓಡಲು ಯತ್ನಿಸಬೇಡ, ಹೊರಗೆ ತುಂಬಾ ಅಪಾಯ ಇದೆ ಎಂದು ಜೂಲಿಗೆ ಸಲಹೆ ನೀಡಿದನು. ಮತ್ತೆ ಅವಳು ವಾಸನೆ ಮರೆಮಾಡಲು ಅವನು ಜೂಲಿಯ ಮುಖದ ಮೇಲೆ ಜಾಂಬಿಯ ರಕ್ತ ಹಚ್ಚಿದನು. ಆದರೆ ಕಣ್ಣುಗಳನ್ನು ಮೋಸಗೊಳಿಸುವುದು ಸುಲಭವಲ್ಲ. ಆದ್ದರಿಂದ ಸುರಕ್ಷತೆಗಾಗಿ ಆರ್ ಜೂಲಿಗೆ ಜಾಂಬಿಯಂತೆ ನಡೆಯುವ ಅಭ್ಯಾಸ ಮಾಡಿಸಿದನು. ಮಧ್ಯೆ ಮಧ್ಯೆ ಅವಳ ತಪ್ಪುಗಳನ್ನು ಸರಿಪಡಿಸುತ್ತಾ ಹೋದನು. ನಿಧಾನವಾಗಿ ಜೂಲಿ ಜನಸಮೂಹದಲ್ಲಿ ಬೆರೆತು ಹೋದಳು. ಈಗ ಅವಳು ನಿಜವಾಗಿಯೂ ಹಸಿದಿದ್ದಳು. ಆದ್ದರಿಂದ ಆರ್ ತಾನು ಹುಡುಕಿ ತಂದಿದ್ದ ಆಹಾರವನ್ನು ತೆಗೆದು ತನ್ನ ದುಬಾರಿ ಬಿಯರನ್ನು ಅವಳೊಂದಿಗೆ ಹಂಚಿಕೊಂಡನು. ಇವನ ಈ ಸಹಾಯಕರ ನಡವಳಿಕೆಯ ನಂತರ ಜೂಲಿಯ ಭಯ ಕಡಿಮೆಯಾಗತೊಡಗಿತು. ಇಬ್ಬರೂ ಹಗುರವಾದ ಮಾತುಕತೆ ಆರಂಭಿಸಿದರು ಮತ್ತು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದರು. ನಂತರ ಜೂಲಿ ಮನೆಗೆ ಹೋಗಬೇಕೆಂದು ಹೇಳಿದಾಗ ಆರ್ ನಿರಾಕರಿಸಿದನು. ಹೊರಗೆ ಇನ್ನೂ ಹೆಚ್ಚು ಅಪಾಯ ಇದೆ, ಆದ್ದರಿಂದ ಎಲ್ಲವೂ ಸುರಕ್ಷಿತವಾದಾಗ ನಿನ್ನನ್ನು ಮನೆಗೆ ಬಿಡುತ್ತೇನೆ ಎಂದು ವಾಗ್ದಾನ ಮಾಡಿದನು. ಜೂಲಿಗೆ ಇಲ್ಲಿ ಹೆಚ್ಚು ಕಾಲ ಉಳಿಯಲು ಮನಸ್ಸಿಲ್ಲದಿದ್ದರೂ ಅವಳಿಗೆ ಬೇರೆ ಆಯ್ಕೆ ಇರಲಿಲ್ಲ. ಮುಂದಿನ ಕೆಲವು ದಿನಗಳಲ್ಲಿ ಇಬ್ಬರೂ ರನ್ವೇ ಮೇಲೆ ಕಾರ್ ಓಡಿಸಿ ಮೋಜು ಮಾಡಿದ್ರು. ಕೆಲವೊಮ್ಮೆ ರೆಕಾರ್ಡ್ಗಳನ್ನು ಕೇಳಿದ್ರು, ಕೆಲವೊಮ್ಮೆ ಅರ್ಥವಿಲ್ಲದ ಆಟಗಳನ್ನು ಆಡಿದರು. ಇಬ್ಬರೂ ಸಾಮಾನ್ಯ ಜೋಡಿಯಂತೆ ಕಾಣತೊಡಗಿದರು. ಜೂಲಿ ಆರ್ ಒಬ್ಬ ಜಾಂಬಿ ಎಂಬುದನ್ನು ಬಹುತೇಕ ಮರೆತಿದ್ದಳು. ಜಾಂಬಿಗಳಿಗೆ ನಿದ್ರೆ ಬರುವುದಿಲ್ಲ. ಆದ್ದರಿಂದ ಆರ್ ಪ್ರತಿರಾತ್ರಿ ಜೂಲಿಯನ್ನು ಕಣ್ತುಂಬ ನೋಡುತ್ತಿದ್ದನು. ಇದರಿಂದ ಅವನಿಗೆ ವಿಚಿತ್ರವಾದ ಶಾಂತಿ ದೊರೆಯುತ್ತಿತ್ತು. ಆದರೆ ಆ ಶಾಂತಿ ಹೆಚ್ಚು ದಿನ ಉಳಿಯಲಿಲ್ಲ. ಒಂದು ರಾತ್ರಿ ಜೂಲಿ ಕಣ್ಮರೆಯಾಗಿರುವುದನ್ನು ಆರ್ ಗಮನಿಸಿದನು. ಆತಂಕದಿಂದ ಹೊರಗೆ ಓಡಿದಾಗ ಅವಳು ಜಾಂಬಿಗಳಿಂದ ಸುತ್ತುವರಿಯಲ್ಪಟ್ಟಿದ್ದಾಳೆ ಎಂದು ಗೊತ್ತಾಯಿತು. ಜೂಲಿ ತನ್ನ ಪ್ರಾಣಕ್ಕಾಗಿ ಹೋರಾಡುತ್ತಿದ್ದಳು. ಆದರೆ ಜಾಂಬಿಗಳ ಸಂಖ್ಯೆ ತುಂಬಾ ಹೆಚ್ಚಾಗಿತ್ತು. ಆರ್ನ ಸ್ನೇಹಿತ ಎಂ ಜೂಲಿಯನ್ನು ಸೆರೆ ಹಿಡಿದನು. ಆದರೆ ಸರಿಯಾದ ಸಮಯಕ್ಕೆ ಆರ್ ಅಲ್ಲಿ ಬಂದು ಅವಳನ್ನು ರಕ್ಷಿಸಿದನು. ಆ ಹುಡುಗಿಗಾಗಿ ಆರ್ ತನ್ನ ಅತ್ಯಂತ ಆಪ್ತ ಸ್ನೇಹಿತನ ಮೇಲೆಯೇ ದಾಳಿ ಮಾಡಿದನು. ಎಂ ಸಂಪೂರ್ಣವಾಗಿ ಬೆಚ್ಚಿಬಿದ್ದನು. ಅವನ ಅಭಿಪ್ರಾಯದಲ್ಲಿ ಜಾಂಬಿಗಳಿಗೆ ಮನುಷ್ಯರು ಸಿಕ್ಕರೆ ತಿನ್ನುವುದಷ್ಟೇ ಕೆಲಸ, ಕಾಪಾಡುವುದು ಅವರ ಸ್ವಭಾವದಲ್ಲೇ ಇಲ್ಲ. ಆದರೆ ಆರ್ ಅವನಿಗೆ ಏನನ್ನೋ ಅರ್ಥ ಮಾಡಿಸಲು ಪ್ರಯತ್ನಿಸುತ್ತಿದ್ದಾಗಲೇ ದೂರದಲ್ಲಿ ಒಂದು ಬೋನಿ ಕಾಣಿಸಿಕೊಂಡಿತು. ಅದರ ಎದುರು ನಿಲ್ಲುವುದು ನಿಷ್ಪ್ರಯೋಜಕವಾಗಿತ್ತು. ಆರ್ ಜೂಲಿಯ ಕೈಯನ್ನು ಹಿಡಿದನು ಮತ್ತು ಇಬ್ಬರೂ ಓಡಿಹೋದರು. ಆದರೆ ಬೋನೀಸ್ ತಮ್ಮ ಬೇಟೆಯನ್ನು ಸುಲಭವಾಗಿ ಬಿಡುವುದಿಲ್ಲ. ಆದರೂ ಅವರು ಹೇಗೋ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಆದರೆ ಹೊರಗೆ ಬಂದ ತಕ್ಷಣ ಅವರ ಎದುರು ಇನ್ನೂ ಮೂರು ಬೋನೀಸ್ ನಿಂತಿದ್ದರು. ಅದೇ ಸಮಯದಲ್ಲಿ ಎಂ ಒಂದು ಬ್ಯಾಗೇಜ್ ಟ್ರ್ಯಾಕ್ಟರ್ನು ಓಡಿಸಿ ಬೋನೀಸ್ಗಳನ್ನು ಪುಡಿ ಮಾಡಿದನು. ಅವನು ಆರ್ ಮತ್ತು ಜೂಲಿಯ ಜೀವಗಳನ್ನು ಉಳಿಸಿದನು. ಎಲ್ಲ ಮುಗಿಯಿತು ಎನ್ನುವಷ್ಟರಲ್ಲೇ ಮತ್ತಷ್ಟು ಜಾಂಬಿಗಳು ಎದುರಾದರು. ಆದರೆ ಇವರು ಬೋನೀಸ್ಗಳಂತೆ ಇರಲಿಲ್ಲ ಮತ್ತು ಆರ್ ಒಬ್ಬ ಮಾನವನ ಕೈ ಹಿಡಿದು ನಿಂತಿರುವುದನ್ನು ನೋಡಿದಾಗ ಅವರ ಮುಖಗಳಲ್ಲಿ ವಿಚಿತ್ರವಾದ ತಿಳುವಳಿಕೆಯ ಭಾವನೆ ಕಾಣಿಸಿಕೊಂಡಿತು ಮತ್ತು ಅವರು ದಾಳಿ ಮಾಡಲಿಲ್ಲ. ಆರ್ ಮತ್ತು ಜೂಲಿ ಅವಕಾಶವನ್ನು ಬಳಸಿಕೊಂಡು ಒಂದು ಸ್ಪೋರ್ಟ್ಸ್ ಕಾರನ್ನು ಹಿಡಿದು ಭಾರೀ ಮಳೆಯಲ್ಲಿ ಅಲ್ಲಿಂದ ಹೊರಟರು.
ಆರ್ ಏನೋ ಹೇಳ ಬಯಸ್ತಿದ್ನು, ಆದರೆ ಮಾತಾಡಲು ಹೆದರ್ತಿದ್ನು. ಮಳೆಯ ಮಧ್ಯೆ ಇಬ್ಬರು ಒಂದು ಚಿಕ್ಕ ಪಟ್ಟಣಕ್ಕೆ ತಲುಪಿದ್ರು ಮತ್ತು ಹಳೆಯ ಮನೆಯಲ್ಲಿ ಆಶ್ರಯ ಪಡೆದರು. ಮನೆಯಲ್ಲಿ ಅವ್ರಿಗೆ ಒಂದು ಕ್ಯಾಮೆರಾ ಸಿಕ್ತು. ಇಬ್ಬರು ಒಬ್ರೊಬ್ಬರ ಫೋಟೋಗಳನ್ನು ತೆಗೆದುಕೊಂಡ್ರು. ರಾತ್ರಿ ಮಲಗುವ ಮುನ್ನ ಆರ್ ಟೇಬಲ್ ಮೇಲೆ ಒಂದು ಗಡಿಯಾರ ಇಟ್ಟು
ತಾನೇ ಆಕೆಯ ಪ್ರಿಯಕರನಾದ ಪೆರಿಯ ಮೆದುಳನ್ನು ತಿಂದಿದ್ದು ಎಂಬ ನಿಜವನ್ನು ಹೇಳಿದನು.
ಜೂಲಿಗೆ ಇದನ್ನು ಕೇಳಿ ಆಶ್ಚರ್ಯವಾಗಲಿಲ್ಲ. ಬಹುಶಃ ಅವಳು ಮೊದಲೇ ಆರ್ನಲ್ಲಿ ಪೆರಿಯ ಒಂದು ಅಂಶವನ್ನು ಅನುಭವಿಸಿರಬಹುದು. ನಂತರ ಆರ್ ಕ್ಷಮೆ ಕೇಳಿದನು, ಆದರೆ ಜೂಲಿ ಮೌನವಾಗಿದ್ದಳು. ಹೃದಯ ಹಗುರವಾದ ನಂತರ ಆರ್ಗೆ ವಿಚಿತ್ರವಾದ ಶಾಂತಿ ದೊರೆಯಿತು. ಆ ರಾತ್ರಿ ಮೊದಲ ಬಾರಿಗೆ ಒಂದು ಜಾಂಬಿ ಕನಸು ಕಂಡಿತು. ಅವನು ಕಂಡನು, ಜೂಲಿ, ಪೆರಿ ಮತ್ತು ನೋರಾ ಒಂದು ತೋಟದಲ್ಲಿ ಮಾತನಾಡುತ್ತಿದ್ದಾರೆ. ಆರ್ ಅವರ ಬಳಿ ಹೋಗಿ ಜೂಲಿಯನ್ನು, "ನೀನು ನನ್ನ ಪ್ರೇಯಸಿಯಾಗುವೆಯಾ?" ಎಂದು ಕೇಳಿದನು. ಆದರೆ ಜೂಲಿ ಯಾವುದೇ ಉತ್ತರ ನೀಡಲಿಲ್ಲ.
ತಕ್ಷಣ ಆರ್ ಕನಸಿನಿಂದ ಎಚ್ಚರಗೊಂಡನು. ಸುತ್ತಮುತ್ತ ನೋಡಿದಾಗ ಜೂಲಿ ಕಾಣೆಯಾಗಿದ್ದಳು. ಬಹುಶಃ ಅವಳು ನಿಜವಾಗಿಯೂ ಹೊರಟು ಹೋಗಿದ್ದಳು. ಆದರೂ ಆರ್ನೊಳಗೆ ಮಾನವರು ಮತ್ತು ಜಾಂಬಿಗಳು ಎಂದಿಗೂ ಒಂದಾಗಲು ಸಾಧ್ಯವಿಲ್ಲ ಎಂಬ ಒಂದು ಶಾಂತಿಯ ಭಾವನೆ ನೆಲೆಸಿತ್ತು. ಅತ್ತ ಜೂಲಿ ಮತ್ತೆ ಕ್ವಾರಂಟೈನ್ ವಲಯಕ್ಕೆ ಹಿಂತಿರುಗಿದಳು ಮತ್ತು ಆರ್ ತನ್ನ ಹಳೆಯ ಜೀವನಕ್ಕೆ ಮರಳಲು ಆರಂಭಿಸಿದನು. ಆದರೆ ವಿಚಿತ್ರವಾದ ಸಂಗತಿ ಏನೆಂದರೆ, ಒಂದು ಜಾಂಬಿ ಮಳೆಯಲ್ಲಿ ನಿಂತು ಚಳಿ ಅನುಭವಿಸುತ್ತಿದ್ದನು. ಅದೇ ಸಮಯದಲ್ಲಿ ಎಂ ಕೆಲವು ಜಾಂಬಿಗಳೊಂದಿಗೆ ಆರ್ನ ಎದುರು ಬಂದು ನಿಂತನು. ಜೂಲಿ ಮತ್ತು ಆರ್ ಹೊರಟ ನಂತರ ಎಂಗೆ ಇಬ್ಬರು ಕೈ ಹಿಡಿದು ನಿಂತಿರುವ ಒಂದು ಪೋಸ್ಟರ್ ಸಿಕ್ಕಿತು. ಆ ಪೋಸ್ಟರ್ ಎಂಗೆ ಆರ್ ಮತ್ತು ಜೂಲಿಯ ನೆನಪನ್ನು ತಂದುಕೊಟ್ಟಿತು. ನಿಧಾನವಾಗಿ ಇತರ ಜಾಂಬಿಗಳು ಎಂನ ಹಿಂದೆ ನಡೆದು ತಮ್ಮ ನೆನಪುಗಳನ್ನು ಮರುಕಳಿಸಲು ಆರಂಭಿಸಿದರು. ಅವರ ಸತ್ತ ಹೃದಯಗಳು ಮತ್ತೆ ಬಡಿಯಲು ಪ್ರಾರಂಭಿಸಿದವು. ಇದು ಅವರು ಮತ್ತೆ ಮಾನವರಾಗುತ್ತಿದ್ದಾರೆ ಎಂಬುದರ ಸಂಕೇತವಾಗಿತ್ತು.
ಆದರೆ ಬೋನೀಸ್ ಈ ಬದಲಾವಣೆಯನ್ನು ಗಮನಿಸಿದರು. ಅವರ ದೃಷ್ಟಿಯಲ್ಲಿ ಬದಲಾಗುತ್ತಿರುವ ಜಾಂಬಿಗಳೆಲ್ಲರೂ ದ್ರೋಹಿಗಳು. ಆದ್ರಿಂದ ಇವರನ್ನು ತಮ್ಮ ಗುಂಪಿನಿಂದ ಹೊರಹಾಕಿದರು. ಈ ಬದಲಾವಣೆಯ ಸಂಪೂರ್ಣ ಹೊಣೆಗಾರಿಕೆಯನ್ನು ಬೋನೀಸ್ ಆರ್ ಮತ್ತು ಜೂಲಿಯಮ್ಮ ಮೇಲೆ ಹಾಕಿದರು. ಅವರ ಸಂಬಂಧವೇ ಜಾಂಬಿಗಳ ಲೋಕವನ್ನು ಹಾಳು ಮಾಡಿದೆ ಎಂದು ಅವರು ನಂಬಿದರು. ಆದ್ರಿಂದ ಇಬ್ಬರನ್ನೂ ಬೇಟೆಯಾಡಲು ಬೋನೀಸ್ ಸಿದ್ಧರಾದರು. ಈ ವಿಷಯ ತಿಳಿದ ಆರ್ ಜೂಲಿಯನ್ನು ಉಳಿಸಲು ಮಾನವರ ಕ್ವಾರಂಟೈನ್ ವಲಯಕ್ಕೆ ತೆರಳಲು ನಿರ್ಧರಿಸಿದನು. ಆದರೆ ಒಬ್ಬ ಜಾಂಬಿ ಒಬ್ಬಂಟಿಯಾಗಿ ಏನನ್ನೂ ಸಾಧಿಸಲಾರನೆಂಬ ಅರಿವು ಅವನಿಗೆ ಇತ್ತು. ಆದ್ದರಿಂದ ಅವನು ಎಂನ ಸಹಾಯವನ್ನು ಕೇಳಿದನು. ಇಬ್ಬರ ನೇತೃತ್ವದಲ್ಲಿ ಜಾಂಬಿಗಳ ಗುಂಪೊಂದು ಜೂಲಿಯನ್ನು ಉಳಿಸಲು ಹೊರಟಿತು. ಆರ್ ಜೂಲಿಯನ್ನು ಹುಡುಕಲು ತಾನು ಒಬ್ಬನೇ ಒಳಗೆ ಹೋಗುತ್ತೇನೆ ಎಂದು ಹೇಳಿ ಎಂಗೆ ನಗರದ ಹೊರಗೆ ಕಾಯಲು ಸೂಚಿಸಿದನು.
ಪೆರಿಯ ನೆನಪುಗಳನ್ನು ಬಳಸಿಕೊಂಡು ಆರ್ ಒಂದು ಗುಪ್ತ ದಾರಿ ಕಂಡುಹಿಡಿದನು.
ತಲೆ ಮೇಲೆ ಟೋಪಿ ಹಾಕ್ಕೊಂಡು ಅವನು ಮೌನವಾಗಿ ನಗರಕ್ಕೆ ಪ್ರವೇಶಿಸಿದನು. ಅವನ ದೇಹ ಕೂಡ ಬದಲಾಗುತ್ತಲೇ ಇತ್ತು. ಸ್ವಲ್ಪ ಸಮಯದ ನಂತರ ಅವನು ಒಂದು ಸುಂದರ ಮನೆಯ ಮುಂದೆ ತಲುಪಿದನು. ಅದು ಜೂಲಿಯ ಮನೆ. ಅವನು ಬಹಳ ಹೊತ್ತು ಹೊರಗೆ ಕಾಯುತ್ತಿದ್ದನು. ಕೊನೆಗೂ ಜೂಲಿ ಬ್ಯಾಲ್ಕನಿಯಲ್ಲಿ ಕಾಣಿಸಿಕೊಂಡಳು. ಜೂಲಿಯು ಆರನ್ನು ನೋಡಿ ಬೆಚ್ಚಿ ಬಿದ್ದಳು. ತಕ್ಷಣ ಬಾಗಿಲು ತೆರೆದು ಅವನನ್ನು ಒಳಗೆ ಕರೆದುಕೊಂಡು ಬಂದು ಬಿಗಿಯಾಗಿ ಅಪ್ಪಿಕೊಂಡಳು. ಆರ್ನ ದೇಹದ ಉಷ್ಣತೆಯನ್ನು ಅನುಭವಿಸಿದ ತಕ್ಷಣ ಅವನು ನಿಜವಾಗಿಯೂ ಬದಲಾಗುತ್ತಿದ್ದಾನೆ ಎಂದು ಅವಳಿಗೆ ಖಚಿತವಾಯಿತು. ಆರ್ ಜೂಲಿಗೆ ಈಗ ಇನ್ನೂ ಹಲವಾರು ಜಾಂಬಿಗಳು ಬದಲಾಗುತ್ತಿದ್ದಾರೆ, ಆದರೆ ಬೋನೀಸ್ ಎಲ್ಲರನ್ನೂ ಕೊಲ್ಲಲು ಬರುತ್ತಿದ್ದಾರೆ ಎಂದು ತಿಳಿಸಿದನು. ಇದನ್ನು ಕೇಳಿದ ಜೂಲಿ, "ನಾನು ನನ್ನ ತಂದೆ ಕರ್ನಲ್ ಗ್ರಿಗಿಯೋಗೆ ಈ ವಿಷಯವನ್ನು ತಿಳಿಸುತ್ತೇನೆ" ಎಂದಳು. ಆದರೆ ಅಷ್ಟರಲ್ಲೇ ಬೋನೀಸ್ನ ಸೇನೆ ಕ್ವಾರಂಟೈನ್ ವಲಯದತ್ತ ಸಾಗುತ್ತಿತ್ತು.
ಇತ್ತ ಕರ್ನಲ್ ಗ್ರಿಗಿಯೋ ಜಾಂಬಿಗಳು ಮಾನವರಾಗುತ್ತಿದ್ದಾರೆ ಎಂಬ ವಿಷಯವನ್ನು ನಂಬಲು ಸಿದ್ಧನಿರಲಿಲ್ಲ. ಕೊನೆಗೆ ಯಾವುದೇ ದಾರಿ ಉಳಿಯದಿದ್ದಾಗ ಆರ್ ಗ್ರಿಗಿಯೋ ಮುಂದೆ ಬಂದು ನಿಂತನು. ಅವನು ತನ್ನ ಮುಖಕ್ಕೆ ಮೇಕಪ್ ಹಾಕಿಕೊಂಡಿದ್ದರೂ ಸಹ ಇದು ಜಾಂಬಿಯೇ ಎಂದು ಗ್ರಿಗಿಯೋ ತಕ್ಷಣ ಗುರುತಿಸಿದನು. ಒಂದು ಕ್ಷಣವೂ ಯೋಚಿಸದೆ ಬಂದೂಕನ್ನು ಆರ್ ಕಡೆ ತೋರಿಸಿದನು. ಆರ್ ಏನೋ ಹೇಳಲು ಬಯಸುತ್ತಿದ್ದನು, ಆದರೆ ಗ್ರಿಗಿಯೋ ಒಂದು ಪದವೂ ಕೇಳಲು ಸಿದ್ಧನಾಗಿರಲಿಲ್ಲ. ಆ ಕ್ಷಣದಲ್ಲಿ ನೋರಾ ತನ್ನ ಗನ್ನನ್ನು ಗ್ರಿಗಿಯೋ ಮೇಲೆ ತೋರಿಸಿ ಜೂಲಿ ಮತ್ತು ಆರ್ ತಪ್ಪಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಳು. ಅವರು ಎಕ್ಸಿಟ್ ಗೇಟನ್ನು ತಲುಪಿದ ತಕ್ಷಣ ಅರ್ಧ ಮಾನವರಾಗುವ ದಾರಿಯಲ್ಲಿದ್ದ ಅನೇಕ ಜಾಂಬಿಗಳ ಗುಂಪು ಒಟ್ಟುಗೂಡಿರುವುದನ್ನು ನೋಡಿದರು. ಅಷ್ಟರಲ್ಲಿ ಬೋನೀಸ್ನ ಸೇನೆ ಮೇಲಿನಿಂದ ಬಿದ್ದು ಇವರ ಮೇಲೆ ದಾಳಿ ಮಾಡಲು ಶುರು ಮಾಡಿದರು. ಒಂದು ಯುದ್ಧ ಆರಂಭವಾಯಿತು. ಬೋನೀಸ್ ನೇರವಾಗಿ ಆರ್ ಮತ್ತು ಜೂಲಿಯ ಹಿಂದೆ ಬಿದ್ದರು. ಇಬ್ಬರೂ ಓಡಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರು. ಅದೇ ಸಮಯದಲ್ಲಿ ಮಾನವರ ಸೇನೆಯು ಅಲ್ಲಿ ತಲುಪಿತು. ಅವರು ಇದನ್ನು ನೋಡಿ ಬೆಚ್ಚಿ ಬಿದ್ದರು. ನಂತರ ಬೋನೀಸ್ ವಿರುದ್ಧದ ಹೋರಾಟದಲ್ಲಿ ಅವರು ಕೂಡ ಸೇರಿಕೊಂಡರು. ಇನ್ನೊಂದು ಕಡೆ ಆರ್ ಮತ್ತು ಜೂಲಿ ಓಡುತ್ತಾ ಒಂದು ಬೋನೀಸ್ ಗುಂಪನ್ನು ನೋಡಿ ಅವರಿಂದ ತಪ್ಪಿಸಿಕೊಳ್ಳಲು ಅಲ್ಲೇ ಇದ್ದ ಒಂದು ಬಾಗಿಲನ್ನು ತೆರೆದರು. ಆದರೆ ಒಳಗೆ ಯಾವುದೇ ದಾರಿ ಇರಲಿಲ್ಲ. ಬೋನೀಸ್ ವೇಗವಾಗಿ ಹತ್ತಿರ ಬರುತ್ತಿದ್ದಾಗ ಆರ್ ಯೋಚನೆ ಮಾಡದೆ ಜೂಲಿಯ ಕೈ ಹಿಡಿದು ಇಬ್ಬರು ಕೆಳಗಿನ ಈಜುಕೊಳಕ್ಕೆ ಹಾರಿದರು. ಈಜುಕೊಳ ಅಷ್ಟೇನೂ ಆಳವಾಗಿರಲಿಲ್ಲ, ಆದ್ದರಿಂದ ಆರ್ನ ದೇಹಕ್ಕೆ ಪೆಟ್ಟಾಯಿತು. ಆದರೆ ಜೂಲಿಗೆ ಏನೂ ಆಗಲಿಲ್ಲ. ಆರ್ ಮೇಲಕ್ಕೆ ಬರದೇ ಇದ್ದಾಗ ಜೂಲಿ ಆತಂಕಗೊಂಡಳು. ಅವಳು ನೀರಿನಲ್ಲಿ ಮುಳುಗಿ ಆರನ್ನು ಎಳೆದು ಹೊರತೆಗೆದಳು. ಅದೇ ಕ್ಷಣದಲ್ಲಿ ಆರ್ ಮತ್ತೆ ಪ್ರಜ್ಞೆ ಪಡೆದನು. ಇಬ್ಬರು ಪ್ರೀತಿಯಿಂದ ಚುಂಬಿಸಿದರು.
ಆರ್ನ ಕಣ್ಣುಗಳು ಈಗ ಸಂಪೂರ್ಣವಾಗಿ ಮಾನವ ರೂಪಕ್ಕೆ ಮರಳಿದ್ದವು.
ಆದರೆ ಅದೇ ಸಮಯದಲ್ಲಿ ಕರ್ನಲ್ ಗ್ರಿಗಿಯೋ ಹಾರಿಸಿದ ಒಂದು ಗುಂಡು ಅವನ ಎದೆಗೆ ತಗುಲಿತು. ಅವನು ಇನ್ನೂ ಆರ್ನನ್ನು ಜಾಂಬಿಯೇ ಎಂದುಕೊಂಡಿದ್ದನು, ಆದ್ದರಿಂದ ಅವರ ಪ್ರೀತಿಗೆ ಒಪ್ಪಲು ಸಿದ್ಧನಿರಲಿಲ್ಲ. ಆದರೆ ಜೂಲಿ ಅವನನ್ನು ಸಮಾಧಾನಪಡಿಸಲು ತನ್ನ ಕೈಲಾದಷ್ಟು ಪ್ರಯತ್ನಿಸುತ್ತಿದ್ದಳು. ಅದೇ ಸಮಯದಲ್ಲಿ ಆರ್ನ ಗಾಯದಿಂದ ರಕ್ತ ಹರಿಯತೊಡಗಿತು. ವಾಸ್ತವವಾಗಿ ಜಾಂಬಿಗಳಿಗೆ ರಕ್ತಸ್ರಾವವಾಗುವುದಿಲ್ಲ. ಇದನ್ನು ಕಂಡು ಗ್ರಿಗಿಯೋನ ಮನಸ್ಸು ಬದಲಾಯಿತು ಮತ್ತು ಅವನು ತನ್ನ ಬಂದೂಕನ್ನು ಕೆಳಕ್ಕೆ ಇಳಿಸಿದನು. ಸೈನಿಕರು ಸಹ ತಮ್ಮ ತಮ್ಮ ಶಸ್ತ್ರಾಸ್ತ್ರಗಳನ್ನು ಇಳಿಸಿದರು. ಮಾನವರು ಆರ್ನನ್ನು ಸ್ವೀಕರಿಸಿದರು. ಕೊನೆಗೆ ಅರ್ಧ ಮಾನವರಾಗಿದ್ದ ಜಾಂಬಿಗಳು ಮತ್ತು ಮಾನವರು ಸೇರಿ ಬೋನೀಸ್ಗಳನ್ನು ನಾಶ ಮಾಡಿದರು. ಏಕೆಂದರೆ ಬೋನೀಸ್ ಎಂದಿಗೂ ಮತ್ತೆ ಮಾನವರಾಗಲು ಸಾಧ್ಯವಿರಲಿಲ್ಲ. ಅಂತಿಮವಾಗಿ ಅರ್ಧ ಸೋಂಕಿತರಾದವರು ಮತ್ತೆ ಮಾನವರಂತೆ ಬದುಕಲು ಕಲಿಯತೊಡಗಿದರು.
ನಿಧಾನವಾಗಿ ನಗರಗಳು ಸಾಮಾನ್ಯ ಸ್ಥಿತಿಗೆ ಮರಳಲು ಪ್ರಾರಂಭಿಸಿದವು.
ಮತ್ತು ಸುರಿಯುವ ಮಳೆಯಲ್ಲಿ ಒಂದೇ ಛತ್ರಿಯನ್ನು ಹಿಡಿದುಕೊಂಡು ಎಂ ಮತ್ತು ನೋರಾ ಒಟ್ಟಿಗೆ ಬಂದರು. ಆರ್ ಸಂಪೂರ್ಣವಾಗಿ ಮಾನವನಾಗಿದ್ದನು. ಜೂಲಿಯೊಂದಿಗೆ ನಿಂತು ದೂರದಲ್ಲಿ ಸೂರ್ಯ ಅಸ್ತಮಿಸುತ್ತಿರುವುದನ್ನು ನೋಡುತ್ತಿದ್ದನು. ಜಾಂಬಿ ಯುಗ ಮುಗಿದಿದೆ ಎಂಬುದರ ಸಂಕೇತವಾಗಿದೆ ಅವರ ಹಿಂದೆ ಇದ್ದ ಕ್ವಾರಂಟೀನ್ ಗೋಡೆಯನ್ನು ಒಡೆದು ಹಾಕಲಾಗಿತ್ತು. ಇದರ ಅರ್ಥ ಕೆಲವೊಮ್ಮೆ ಪ್ರೀತಿ ನಿಜವಾಗಿಯೂ ಜಗತ್ತನ್ನು ಬದಲಾಯಿಸಬಲ್ಲದು ಎಂದು ಸಾಬೀತಾಯಿತು. ಮತ್ತು ಇಲ್ಲಿಗೆ ಈ ಸಿನಿಮಾ ಮುಗಿಯುತ್ತದೆ. ಕೊನೆಯದಾಗಿ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು.